ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ.
ಎಲ್ಲ ಇನ್ನ ಇಂಟು ಸ್ವಲ್ಪ ಅವಕಾಶ ಮಾಡಿ ಇಬ್ಬಿಬ್ಬರು ಮುಂದೆಗಡೆ ಬನ್ನಿ. ಅದ್ರ ಮೂಲಕ ಈಗ ನಾವು ಸಂಪಿಗೆ ರೋಡು, ಅಲ್ಲಿಂದ ಫಿಫ್ಟಿ ಕ್ರಾಸು, ವೀಣಾ ಸ್ಟೋರಿಂದ ಅಲ್ಲಿ ಮುಂದೆ ಬಂದು ಲೆಫ್ಟ್ ಟರ್ನ್, ಲೆಫ್ಟ್ ಟರ್ನಿಂದ ಮತ್ತೆ ಅಗೈನ್ ಮಾರ್ಗಸ ರೋಡು, ಮಾರ್ಗಸ ರೋಡ್ ವಾಪಸ್ ಇಲ್ಲೇ ಬರುವಂಥದ್ದು. ಮತ್ತೆ ಎಲ್ಲರಿಗೂ ಸಹ ಲಘು ಉಪಹಾರದ ವ್ಯವಸ್ಥೆ ಇರ್ತದೆ ಆ ಸ್ಟೇಷನಲ್ಲಿ, ದಯಮಾಡಿ ಮಿಸ್ ಮಾಡ್ಕೋಬೇಡಿ. ಆಮೇಲೆ ನಮ್ಮ ಶಿವಕುಮಾರ್ ಅವರು ಇಲ್ಲಿ ಲೋಕಲ್ ಮೀಡಿಯಾದವ್ರು ಬಂದಿದ್ದಾರೆ. ಆಕ್ಚುಲಿ ಸುಮಾರು ಜನ ಲೋಕಲ್ ಮೀಡಿಯಾಗಳಿಗೆಲ್ಲ ಹೇಳಿದ್ದು ಬರ್ಲಿಕ್ಕೆ, ಅವರು ಸಹ ಬಂದಿದ್ದಾರೆ. ನಮ್ಮ ಎಲ್ಲ ಎಸ್ಪೆಷಲಿ ಬೆಂಗಳೂರು ಸಿಟಿ ಸುಮಾರು ಸುದ್ದಿಗಳನ್ನ ಎಲ್ಲ ಪ್ರಸಾರ ಮಾಡುವಂಥವ್ರು. ತುಂಬಾ thank you sir, ನಿಮಗೂ ಸಹ ವೈಯಕ್ತಿಕವಾಗಿ ಇದು ಸರ್.
ನಾನೊಂದು ಮರ್ತೋದೆ, ಖಂಡಿತವಾಗ್ಲೂ ಹೇಳಲೇಬೇಕು. ನಮ್ಮ ಡಿ ಸಿ ಪಿ ಸಾಹೇಬರ ಸಾರಥ್ಯದಲ್ಲಿ ಈ ತರ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಮಾಡೋದಕ್ಕೆ ಸಾಹೇಬ್ರೆ ನಿಮಗೆ ತುಂಬಾ ದೊಡ್ಡ ಹ್ಯಾಟ್ಸ್ ಆಫ್. Thank you. ನಮ್ಗೆಲ್ಲ ಹಿಂಗೆ ಉತ್ತೇಜನ ಕೊಡ್ತಾ ಇರಿ. Thank you.
ಈಗ ಎಲ್ಲ ಟೂ ಟೂಸ್ನಲ್ಲಿ ಎಲ್ಲ ಸ್ಟೂಡೆಂಟ್ಗಳು ಹಿಂದೆ ಹಿಂದ್ಗಡೆ ಒಬ್ಬರಿಗೆ ನಿಂತ್ಕೊಳ್ಳಿ, ಎಲ್ಲ ಹಿಂದೆಗಡೆ ಎಲ್ಲ ಟೂಸ್ನಲ್ಲಿ ಎಲ್ಲ ಏಕ ಎಲ್ಲ ಟೂಸ್ನಲ್ಲಿ ಸ್ವಲ್ಪ ಯಾಕಂದ್ರೆ ಟ್ರಾಫಿಕ್ ಇರುತ್ತೆ, ಟ್ರಾಫಿಕ್ ಇರೋದ್ರಿಂದ ಇದಾಗುತ್ತೆ. ಎಲ್ಲ ಟೂಸ್ ಅಲ್ಲಿ ಸ್ವಲ್ಪ ಹಿಂದೆ ಹೋಗಿ ತಿಮ್ಮಾಚಾರಿ ಸ್ವಲ್ಪ ಎಲ್ಲ ಮಾಡಿಸಿ ಆ ಕಡೆ. ಎಲ್ಲ ಸ್ಟೂಡೆಂಟ್ಗಳು, ಕೆಲವು ಸ್ಟೂಡೆಂಟ್ಗಳು ಟಿ ಶರ್ಟ್ ಇಲ್ಲ, ಟಿ ಶರ್ಟ್ ಕೊಡಿಯಪ್ಪ ಅವ್ರಿಗೆಲ್ಲ, ಟಿ ಶರ್ಟ್ ಕೊಡಿ ಅವ್ರಿಗೆ ಸ್ಟೂಡೆಂಟ್ಗಳಿಗೆ. ಆ ಲಕ್ಷ್ಮೀಕಾಂತ, ಆ ಸ್ಟೂಡೆಂಟ್ಗಳಿಗೆ ಟಿ ಶರ್ಟ್ ಕೊಡಿ ಪಾಪ, ಕೆಲವು ಬಂದಿದ್ದಾರೆ. ಬನ್ನಿ ಮಾದೇಸ್ವಾಮಿ ಒಳಗಡೆ ಬರ್ರಿ. ಎಲ್ಲ ಟೂಸ್ ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಗ್ಯಾಪ್ ಇರಲಿ, ಪೂರ್ತಿ ಅಲ್ಲ, ಎಲ್ಲ ಸ್ವಲ್ಪ ಹಿಂದೆ ಇರಲಿ. ಈಗ ಫ್ಲಾಗ್ ಹಾಸ್ಟ್ ಮೂಲಕ ಮಾತಾಡ್ತೀರಾ?
ದುಡ್ಡೆಲ್ಲ ಹೋಗ್ಬಿಡ್ತದೆ. ದಯವಿಟ್ಟು ಯಾವುದೇ ಅನ್ನೋನ್ ಲಿಂಕ್ಗಳನ್ನ ನೀವು ಅದನ್ನ ಪ್ರೆಸ್ ಮಾಡಬೇಡಿ. ಆ ಥರ ಏನಾದರೂ ನಿಮಗೆ ಸಸ್ಪೆಕ್ಟ್, ನೀವು ಡೌಟ್ ಬಂತ, ನಾನು ಅನ್ನೋನ್ ಲಿಂಕ್ ಒತ್ಬಿಟ್ಟಿದ್ದೀನಿ ಏನಾಗುತ್ತೋ ಅಂತ ಡೌಟ್ ಆದಾಗ ಒನ್ ನೈನ್ ತ್ರೀ ಜೀರೋ ಅಂತ ನಂಬರ್ ಇದೆ, ಒಂದು ಒಂಬತ್ತು ಮೂರು ಸೊನ್ನೆ. ಈ ನಂಬರ್ ಡಯಲ್ ಮಾಡಿದಾಗ ನಿಮ್ದೇನಾದ್ರೂ ಅಕೌಂಟ್ ಆಗಿರೋ ದುಡ್ಡು ಹೋಗಿದ್ರೆ ವಿತಿನ್ ಒನ್ ಅವರ್ ಒಳಗಡೆ ನೀವು ಆ ನಂಬರ್ ಡಯಲ್ ಮಾಡಿದ್ರೆ ನಿಮ್ಮ ದುಡ್ಡು ಸೇಫ್ ಆಗಿರ್ತದೆ.
ಆ ಫ್ರಾಡ್ ಅಕೌಂಟ್ಗೆ ಹೋದಾಗ ನಿಮಗೆ ಟ್ರಾನ್ಸ್ಫರ್ ಆಗಿರಲ್ಲ. ಒನ್ ಅವರ್ ಗೋಲ್ಡನ್ ಅವರ್ ಹತ್ರ ಆ, ದಯವಿಟ್ಟು ನಿಮ್ಗೇನಾದ್ರು ಹತ್ರ one nine three zero dial ಮಾಡಿ. ಈ ಹೆಲ್ಪ್ ಲೈನ್ ಎರಡು ನಂಬರ್ ನೀವು ನೆನ್ಪಿಟ್ಕೊಂಡ್ರೆ ನಿಮಗೆ ಎಲ್ಲೂ ಸಮಸ್ಯೆಗಳು ಬರಲ್ಲ. One one two, one nine three zero, ಇವೆರಡು ನಂಬರು ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಏನಾದರೂ ಇದ್ದರೆ ನಮಗೆ ಇನ್ಫಾರ್ಮೇಶನ್ ಕೊಡಿ. ಏಳು ನಿಮಿಷದೊಳಗಡೆ ನಮ್ಮ ಹೊಯ್ಸಳ ವಾಹನಗಳು ನೀವಿರೋ ಜಾಗ ಬರ್ತವೆ. ಯಾವುದೇ ಸಮಸ್ಯೆ ಇರಲಿ, ನಿಮಗೆ ಸಹಾಯ ಮಾಡ್ತಾರೆ. Thank you.
ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಕೆ ಡಿಜಿಟಲ್ ನ್ಯೂಸ್. ವೀಕ್ಷಕರೇ, V K Digital News YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.